ಎಲ್ರಿಗೂ ನಮಸ್ಕಾರ ತುಂಬಾ ತುಂಬಾ ಖುಷಿ ಆಗ್ತದೆ ಬಲ್ಲಾರಿಗೆ ಬಂದಿದೀವಿ ಸೊ ತುಂಬಾ ಖುಷಿ ಆಗ್ತದೆ ಈ ಯೋಗ ಇವೆಂಟ್ ಗೋಸ್ಕರ ಸೊ ಹ್ಯಾಪಿ ಇಂಟರ್ನ್ಯಾಷನಲ್ ಯೋಗ ಡೇ ಎಲ್ರಿಗೂ ತುಂಬಾ ಯಂಗ್ಸ್ಟರ್ಸ್ ಇದ್ರು ಇಲ್ಲಿ ಸೊ ಎಲ್ರಿಗೂ ಗುಡ್ ದಟ್ ಈ ತರ ಇವೆಂಟ್ಸ್ ಇದ್ರೆ ಯಂಗ್ಸ್ಟರ್ಸ್ಗೂ ಅವೇರ್ನೆಸ್ ಬರುತ್ತೆ ಯೋಗ ಇಂಪಾರ್ಟೆನ್ಸ್ ಬಗ್ಗೆ ಹಾಗು ನಾನು ಆಕ್ಟ್ರಿಸ್ಟ್ ಜೊತೆ ಒಂದು ಡಾಕ್ಟರ್ ರೆಸ್ಪಾನ್ಸಿಬಿಲಿಟಿ ಇರೋದ್ರಿಂದ ಕೂಡ ಐ ಎಮ್ ಅಂಡ್ ಎಲ್ಲರನ್ನ ಎನ್ಕರೇಜ್ ಮಾಡ್ತಿದ್ದೀನಿ ಮನೇಲಿ ಇದ್ರು ಐ ಐ ಎಂಕರೇಜ್ ಎಲ್ರು ಯೋಗ ಮಾಡಿ ಇಟ್ಸ್ ವೆರಿ ವೆರಿ ಈಸಿ ಈ ಸೂರ್ಯ ನಮಸ್ಕಾರ ಪ್ರಾಣಾಯಾಮ ಬ್ಯೂಟಿ ದಟ್ ಸೊ ಥ್ಯಾಂಕ್ ಯು ಯು ಮ್ಯಾಟರ್ವೆಂಟ್ ಕರೆದಿರೋ ರೆಡ್ಡಿ ಅಫ್ಕೋರ್ಸ್ ಇಲ್ಲ ತುಂಬಾ ಅವ್ರ ಪ್ರೀತಿ ನೋಡಿದ್ರೆ ಅದಕ್ಕೆ ನಾನು ಬರ್ತಾನೆ ಇದೀನಿ ಇವೆಂಟ್ಸ್ಗೋಸ್ಕರ ನನ್ನ ಫಿಲ್ಮ್ ಕೂಡ ನನ್ನ ಕನ್ನಡ ಸಿನಿಮಾ ಕೂಡ ರಿಲೀಸ್ ಆಗ್ತಿದೆ ಸೊ ಅದಕ್ಕೋಸ್ಕರ ಬಟ್ ಇಲ್ಲ ಬಂದಾಗ ಮನೆಗ್ ಬಂದಂಗೆ ಸೊ ತುಂಬಾ ಖುಷಿ ಆಗ್ತಿದೆ ಎಲ್ರು ನೋಡ್ದಾಗ ಅಪ್ರಿಶಿಯೇಟ್ ಮಾಡ್ತಿದ್ದಾರೆ ಕಲ್ಸಿ ಕೆಲಸ ಮಾಡ್ಕೊಂಡ್ ಬಾ ಅಮ್ಮ ಅಂದಂಗ್ ಸೊ ಐ ವೆರಿ ವೆರಿ ಹ್ಯಾಪಿ ಐ ತಿಂಕ್ ಅವ್ರು ಬಂದಿರೋದು ಐ ತಿಂಕ್ ಐ ವಾಸ್ ವೆರಿ ವೆರಿ ಹ್ಯಾಪಿ ಅನ್ ಒಂದೇ ವೇದಿಕೆ ಮೇಲೆ ನನ್ಗೆ ಅಂಡ್ ಅವ್ರು ಐ ತಿಂಕ್ ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ ಅವರು ಕೂಡ ಹೇಳ್ತಿದ್ರೆ ಇಲ್ಲ ಒಳ್ಳೇದಮ್ಮ ಸೊ ಇಲ್ಲಿಂದ ಜನ ಹೋಗಿ ಕೆಲಸ ಮಾಡ್ಬೇಕು ಅಂತ ಸೊ ಕೇಳಿದ್ರು ಸಿನಿಮಾ ಬಗ್ಗೆ ಇವೆಲ್ಲ ಸೊ ತುಂಬಾ ಖುಷಿ ಆಯ್ತು ಅವ್ರ ಎನ್ಕರೇಜ್ಮೆಂಟ್ ಅವ್ರ ಸಪೋರ್ಟ್ ಇದ್ದಾಗ ಇನ್ನು ಕಾನ್ಫಿಡೆನ್ಸ್ ಬರುತ್ತೆ ಇವಾಗ ಸೈನ್ ಮಾಡಿದ್ದೀನಿ ಆಕ್ಚುಲಿ ಶೂಟಿಂಗ್ ಕೂಡ ಮುಗ್ದಿದೆ ಬಟ್ ನಾನ್ ವೇಟ್ ಮಾಡ್ತಿದ್ದೀನಿ ಪ್ರೊಡಕ್ಷನ್ ಹೌಸಸ್ ಇಂದ ಸ್ಲೋ ಆಗಿ ಟ್ರೇಲರ್ಸ್ ಇವೆಲ್ಲ ರಿಲೀಸ್ ಆಗುತ್ತೆ ಬಟ್ ನೀವೆಲ್ಲರೂ ಖುಷಿ ಆಗ್ತೀರಾ ಇಂಡಸ್ಟ್ರಿ ಮನೆ ಹುಟ್ಟಿರೋದು ಸ್ಯಾಂಡಲ್ವುಡ್ ಅಲ್ಲಿ ಸೊ ಯಾವಾಗ್ಲೂ ನನ್ನ ಫಸ್ಟ್ ಪ್ಲೇಸ್ ಫಸ್ಟ್ ಪ್ರಯಾರಿಟಿ ಇರೋದು ಸೊ ತುಂಬಾ ಖುಷಿ ಆಗ್ತದೆ ಈ ತರ ಯುನೋ ಅಟ್ ಲೀಸ್ಟ್ ಅದಕ್ಕೆ ಗ್ಯಾಪ್ ಬಂದಾಗ ಈ ತರ ಇವೆಂಟ್ಸ್ ಬಂದಾಗ್ಲೂ ಅಟ್ಲೀಸ್ಟ್ ಎಲ್ರ ಜೊತೆ ಇಂಟರಾಕ್ಟ್ ಆಗೋದು ನಿಮ್ ಜೊತೆ ಇಂಟರಾಕ್ಟ್ ಆಗೋದು ತುಂಬಾ ಖುಷಿ ಅನ್ಸುತ್ತೆ ಅಂಡ್ ಎಲ್ಲಿ ಹೋದ್ರು ಏನೋ ಗೊತ್ತಿಲ್ಲ ಯಾರೊಬ್ರು ಸಿಗ್ತಾರೆ ಈ ತರ ಕರ್ನಾಟಕದಿಂದ ಇಂದ ಅವ್ರ ಖುಷಿಯಿಂದ ಮಾತಾಡಿಸ್ತಾರೆ ಸೊ ಆ ಎಕ್ಸ್ಪೀರಿಯನ್ಸ್ ನಾನು ತುಂಬಾ ಎಂಜಾಯ್ ಮಾಡಿದೀನಿ ಹಾಗೂ ಐ ಥಿಂಕ್ ನನ್ಗೆ ಇವತ್ತು ಸ್ಪೆಷಲ್ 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 ಯೋಗ ಕ್ಲಾಸ್ ನಡೆದಿದ್ದೆ ಬೆಳಿಗ್ಗೆ ಅಂಡ್ ಪ್ಲಸ್ ನಿಮ್ ಬುಕ್ ಕೂಡ ಇದೆ ನನ್ನತ್ರ ಹತ್ರ ಸೊ ಐಮ್ ವೆರಿ ವೆರಿ ಎಕ್ಸೈಟೆಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆಕ್ಚುಲಿ Yeah.